ಎಲ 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 ರವಿಕೀರ್ತಿ ಬಂದೆಯ ಎಲ ಎಲ ರವಿಕೀರ್ತಿ ಬಂದೆಯ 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 ನಿನ್ನ ಗೆಲುವಡೆ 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 ಬಂದಿಗೆ ನೋಡೆಲ ನಿನ್ನ ಗೆಲುವಡೆ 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 ಬಂದಿಗೆ ನೋಡೆಲ ಬಂದೆ ನಿನ್ನ ಗೆಲುವಡೆ ಬಂದಿಯೇ ನೋಡೆಲ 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 ಬಂದಿ ನೋಡೆಲ. ಒಳಿದಲ್ಲ ಪಡೆದೆಯ ಕಪ್ಪ
ನಿನಗೆ
ಒಳಿತಲ್ಲ ನಿನಗೆ ಒಳಿತಲ್ಲ ಒಳಿತಲ್ಲ ಪಡೆದೆಯ ಕಪ್ಪ ಪಡೆದೆಯ ಕಪ್ಪ ನೀನು ಸಲಿಸಲು ಹೋಗುವೆ ನಿರ್ಭಯ ನೀನು ಸಲಿಸಲು ಕಪ್ಪವ ಸಲಿಸಲು ಕಪ್ಪವ ಸಲಿಸಲು ಹೋಗುವೆ ನಿರ್ಭಯ ಹೋವೆ ಕಪ್ಪವ ಸಲಿಸಲು ಹೋಗುವೆ ನಿರ್ಭಯ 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 ಉಳಿದಲ್ಲ ಪಡೆದಿಯ ಕಪ್ಪ ನೀನು ಸಲಿಸಲು ಹೋಗುವೆ ನಿರ್ಭಯ.
ಹೋಗು. ಏಯ್! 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 ಸ್ವರ ಏರಿಸಬೇಡ. ನೀನ್ ನಾನು ಏರಿಸಿದ ಹಾಗೆ ಸ್ವರ ಏರಿಸಿದ್ರೆ ನಿನ್ನ ಎದೆ ಒಡೆದು ಹೋದೀತು.
ಹ್ಮ್ ಏನಾಗುದಿಲ್ಲ.
ಅದಲ್ಲ, ಸ್ವರ ಏರಿಸಿದ್ರೆ ಎಲ್ಲಿ ಎದೆ ಒಡೆದೀತು ಎನ್ನುವಂತಹ ಭಯ ನಿನಗೆ.
ಹ್ಮ್ ಆ ಹ್ಮ್ ಆ ಹ್ಮ್ ಏನೋ ವೀರವರ್ಮ.
ನಮಗ ಹಾಗಲ್ಲ. ಹೇಳಬೇಕಿರ್ತಿ ಎಲ್ಲ ನಿನ್ನ ಏನು ವೀರವರ್ಮ ಅಲ್ಲಿವರೆಗೆ ಛಾಪು.
ಆ ಹ್ಮ್ ಆ ಏನ
ಏ ನಿನ್ನ ಅಹಂಕಾರವನ್ನು ನಿಲ್ಲಿಸುವುದಕ್ಕಾಗಿ ಬಂದಿದ್ದೇನೆ.
ಹೌದಾ?
ಏನೆಂದು ಭಾವಿಸಿದ್ದಿ?
ಹ್ಮ್,
ಅಂದು ನಾನು ಸೋತಿದ್ದೇನೆ, ನಿನಗೆ ಕಪ್ಪವನ್ನು ಕೊಡ್ತೇನೆ ಎನ್ನುವ ಹಾಗೆ ಒಪ್ಪಿ ಹೋಗಿದ್ದೇನೆ.
ಹೌದು. ಹ್ಮ್, ಹೌದೌದು.
ಬಹುಶಃ ನೀನು ಭಾವಿಸಿರಬೇಕು, ಮುಗಿಯಿತು ವೀರವರ್ಮನ ಕಥೆ, ಇನ್ನು ಈ ದಿಕ್ಕಿಗೆ ತಲೆ ಹಾಕುವುದಿಲ್ಲ ಎಂಬ ಹಾಗೆ.
ಹಾ ಹಾ ಹ್ಮ್
ಯಾವ ಗಳಿಗೆಯಲ್ಲಿ ಸೋತು ಹೋದರೂ ಹಗಲು ರಾತ್ರಿ ನನಗೆ ನಿಂದೇ ಚಿಂತೆ.
ಹ್ಮ್ ಹ್ಮ್ ನಿಜವಾಗಿ ಹೌದು, ನನ್ನ ನೆನಪು ಹೋಗ್ ಹೋಗ್ಲಿಕ್ಕಿಲ್ಲ.
ಹಾ, ಹೇಳು.
ಕಾರಣ ಏನು ಗೊತ್ತಾ? ಸರಿಯಾಗಿ ಬೆನ್ನಿ ಕೊಟ್ಟಿದ್ನಲ್ಲ, ಯಾವ್ದು ನೆನಪು ಹೋದ್ರು ಅದು ಮರವಾಗುದಿಲ್ಲ.
ಹೌದೌದು ಹೌದೌದು, ಬೆನ್ನಿಗೆ ಕೊಟ್ಟದ್ದು ನೀನು, ಬೇರೆ ಎಲ್ಲಿ ಕೊಡ್ಲಿ, ಬೇರೆ ಎಲ್ಲಿ ಕೊಡ್ಲಿಕ್ಕೆ ನಾನು ಬಿಡ್ಲೂ ಇಲ್ಲ.
ಹಾ, ಇಲ್ಲ ಇಲ್ಲ, ಹ್ಮ್, ಓಡಿದ್ಯಲ್ಲ.
ಆ ಬೆನ್ನು ಒಳ್ಳೆ ಅಗಲ ಉಂಟಲ್ಲ, ಸರಿ ಹೊಡಿಲಿಕ್ಕೆ ಆಗ್ತದೆ ನಿನಗೆ.
ಹಾ, ಮಾತ್ರ ಅಲ್ಲ, ಕಾಲು ಉದ್ದ ಉಂಟು, ಓಡ್ಲಿಕ್ಕೆ ಒಳ್ಳೇದು ಬಿಟ್ಟು.
ಹೌದೌದೌದು, ಪೆಟ್ಟು ಒಳ್ಳೆ ಹಿಡಿಯುತ್ತದೆ, ಓಡ್ಲಿಕ್ಕೆ ಕಾಲು ಉದ್ದ ಉಂಟು.
ಹ್ಮ್, ಹಾ, ಹ್ಮ್,
ಬರೀ ಅದು ಮಾತ್ರ ನೋಡಿದ್ದೀನಿ, ನಂದು ಬೇರೆ ಯಾವ್ದು ಕಾಣಲಿಲ್ಲ ನೀನು.
ಏನ ಕೈ ಏನು ಪ್ರಯೋಜನಕ್ಕೆ ಬಾರದೆ ಹೋಯ್ತಲ್ಲ.
ಕೈ ನೋಡು. ಹಾ, ಬರೇ ಬೆನ್ನು ಮತ್ತೆ ಕಾಲು ಉದ್ದ ಇದ್ದದ್ದಲ್ಲ, ಕೈ ಉದ್ದ ಇದೆ.
ಹಾ, ಪ್ರಯೋಜನಕ್ಕೆ ಬಾರದೆ ಇದ್ದ ಹೋಯ್ತು.
ಕೆಲವರಿಗೆ ದೇವರು ಒಂದು ಕೊಟ್ಟರೆ ಒಂದು ಕೊಡುವುದಿಲ್ಲ.
ಹಾ ಹಾ
ಕೆಲವರು ಉದ್ದ ಅಂದ್ರೆ ಉದ್ದ ಉದ್ದ ಉದ್ದ, ಒಳ್ಳೆ ಅರಕೆ ಮರದ ಹಾಗೆ ಮುರಿದು ಮುಟ್ಟು ಮುಟ್ಟುಂಡಾಗಿ ಹೋಗ್ತದೆ, ಅದು ಸರಿಯಾಗಿ ತೋರ ಇರುವುದಿಲ್ಲ.
ಹಾ, ಹ್ಮ್ ಹ್ಮ್
ಕೆಲವರು ತೋರ ಅಂದ್ರೆ ತೋರ, ನಡಿಲಿಕ್ಕೆ ಆಗುವುದಿಲ್ಲ, ಹೀಗೆ ಹೀಗೆ ತಿರುಗು ಒದ್ದಾಡುವುದು.
ಹಾ ಹಾ, ಹ್ಮ್
ನಮ್ದು ಹಾಗಲ್ಲ, ಉದ್ದಾಗಲ ಸರಿ ಉಂಟು. ಹೇ ವೀರವರ್ಮ, ಈ ವೀರವರ್ಮನನ್ನ ಗೆಲ್ಲುವುದಕ್ಕೋಸ್ಕರವಾಗಿ ಬಂದಿದ್ದೀಯಂತಾದರೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ.
ಹಾ, ಹ್ಮ್ ಹಾ,
ಅಂದು ನಿನ್ನಿಂದ ನಾನು ಪೆಟ್ಟು ತಿಂದಿರಬಹುದು, ಇಂದು ಕೊಡುವುದಕ್ಕೋಸ್ಕರವಾಗಿ ಬಂದಿದ್ದೇನೆ.
ಹ್ಮ್, ಹೌದಾ?
ಮುಷ್ಟಿ ಕಟ್ಟಿದ್ದೇನೆ, ಸೋಲು ಆಗಿರಬಹುದು, ಸೋಲೆ ಶಾಶ್ವತ ಆಗಿರುವ ಭಾವಿಸಿಕೊಳ್ಳಬೇಡ.
ಹ್ಮ್ ಹ್ಮ್, ಏನ?
ರವಿಕೀರ್ತಿ, ಕಾಲಚಕ್ರ ಉರುಳ್ತಾ ಇರ್ತದೆ, ತಿರುಗುತ್ತಾ ಇರ್ತದೆ, ಇದ್ದ ಹಾಗೆ ಇರುವುದಿಲ್ಲ.
ಹೌದು. ಹಾ, ಇಲ್ಲವೇ ಇಲ್ಲ.
ಯುಗಗಳೇ ಬದಲಾವಣೆಯಾಗಿದೆ.
ಹಾ,
ಕ್ರತ, ತ್ರೇತ, ದ್ವಾಪರ ಎನ್ನುವಂತಹ ಯುಗಗಳು ಕಳೆದು ಈಗ ಕಲಿಯುಗ.
ಹ್ಮ್ ಹ್ಮ್, ಹೌದು.
ಯುಗ ಹೇಗೆ ಉರುಳುತ್ತದೆಯೋ ತಿರುಗುತ್ತದೆಯೋ, ದಿನ ಹೇಗೆ ಬದಲಾವಣೆ ಆಗ್ತದೆಯೋ, ಕಾಲ ಪ್ರವಾಹವು ಹಾಗೆ ಬದಲಾವಣೆ ಆಗ್ತದೆ.
ಹ್ಮ್ ಹ್ಮ್,
ಪರಿವರ್ತನಾಶೀಲವಾದ್ದರಿಂದ ಇದನ್ನ ಪ್ರಪಂಚ ಎನ್ನುವ ಹಾಗೆ ಕರೆದರು.
ಹೌದು.
ನಿನ್ನೆ ಇವತ್ತಿಲ್ಲ, ಇವತ್ತು ನಾಳೆ ಇಲ್ಲ, ನಾಳೆ ನಾಡ್ದಿಲ್ಲ.
ಹಾ, ಇರುವುದಿಲ್ಲ.
ನಿನ್ನೆ ನಾನು ಇಲ್ಲಿ ಇದ್ದೆನ, ಇಲ್ಲಿ ಬಂದಿದ್ನ, ನಾಳೆ ನಾನು ಇಲ್ಲಿ ಇರ್ತೇನ?
ಇಲ್ಲ ಇಲ್ಲ, ಇರುವುದಿಲ್ಲ.
ಆಹಾ, ಯಾರು?
ಹಾ, ಮೇಲೆ ಹೋಗ್ತಿ.
ನಾನಿಲ್ಲೇ ಇರ್ತೇನೆ, ನೀನು ಮಾತ್ರ ಹೋಗ್ತಿ.
ನಾನು ಹೋಗುದಿಲ್ಲ.
ನಾನೇ ಕಳಿಸುವ.
ಹಾ,
ಹೇಗೆ ಬದಲಾವಣೆ ಆಗ್ತದೆಯೋ ವಯಸ್ಸು ಹಾಗೂ ಕಾಲಗಳು, ಅದೇ ರೀತಿಯಲ್ಲಿ ಮನುಷ್ಯನ ಬದುಕು ಕೂಡ, ಚಿತ್ರಣ ಕೂಡ ಬದಲಾವಣೆ ಆಗ್ತದೆ.
ಹ್ಮ್ ಹ್ಮ್
ಸೋಲು ಎನ್ನುವಂತಹದ್ದು ಶಾಶ್ವತ ಒಬ್ಬನಿಗಲ್ಲ, ಕೆಲವೊಬ್ಬನಿಗೆ ಶಾಶ್ವತ ಅಲ್ಲ.
ಹಾ, ಹ್ಮ್
ಸೋಲೆ ಶಾಶ್ವತ ಅಂತಾದ್ರೆ ಕೆಲವು ಸ್ಪರ್ಧಾಳುಗಳು ಹಲವಾರು ಬಾರಿ ಸ್ಪರ್ಧಿಸ್ತಾರೆ, ಅವರಿಗೆ ಯಾವಾಗ ಸೋಲೆ ಆದ್ರೂ ಗೆಲ್ತಾರೆ ಗೆಲ್ತೇನೆ ಎನ್ನುವಂತ ವಿಶ್ವಾಸ ಒಂದಲ್ಲ ಒಂದು ಬಾ ಒಂದು ಬಾರಿ ಕಾಲ ಅವರಿಗೆ ಅನುಕೂಲ ಆಗಿ ಆಗ್ತದೆ.
ಹ್ಮ್ ಹಾ ಹಾ, ಹ್ಮ್. ಕೆಲವು ಸಂದರ್ಭ ಅತಿಯಾದ ಆತ್ಮವಿಶ್ವಾಸ ಅನ್ನೋದು ಕೈ ಕೊಟ್ಟದೆ ನೆನಪಿರ್ಲಿ.
ಹೌದಾ?
ಹಾ,
ನಾನು ಆತ್ಮವಿಶ್ವಾಸ ಕುರಿತಾಗಿ ಅಪಾರವಾದಂತಹ ನಂಬಿಕೆ ಇಟ್ಟುಕೊಳ್ಳಬಲ್ಲದು.
ಹ್ಮ್ ಹ್ಮ್
ಬರುವಾಗ ನಾನು ಸರಿಯಾಗಿ ವಿಚಾರ ಮಾಡಿ ಬಂದಿದ್ದೇನೆ.
ಹ್ಮ್,
ಈ ಬಾರಿ ನಿನ್ನ ಗೆದ್ದೇ ಗೆಲ್ಲುತ್ತೇನೆ ಎನ್ನುವ ಹಾಗೆ ಅಹಂಕಾರ ಪಡಬೇಡ.
ಹಾ ಹಾ, ಹ್ಮ್
ಅಂದು ನಾನು ಕಳೆದು ಕೊಟ್ಟಂತಹ ಕಪ್ಪ ಕಾಣಿಕೆಯನ್ನು ಮರಳಿ ಬಡ್ಡಿ ಸಹಿತವಾಗಿ ಕೊಟ್ಟರೆ ಹಾಗೆ, ಇಲ್ಲದೇ ಇದ್ರೆ ನಿನ್ನ ಎದೆ ನೆಟ್ಟಿ
ಹ್ಮ್, ಇಲ್ಲದಿದ್ರೆ
ಕಬಡ್ಡಿಗೂ ವೀರಕ್ಕೆ ಹೊತ್ತಿಲ್ಲ. ಕಬಡ್ಡಿಗೂ ವೀರಕ್ಕೆ ಹೊತ್ತಿಲ್ಲ. ಭಯ ಭಯ ಭಯ.